ಸಾವಿನ ಮೇಲೆ ಶರಾವತಿ ಪಂಪ್ ಸ್ಟೋರೇಜ್ ಪಯಣ. ಭೂಕುಸಿತ ಪಶ್ಚಿಮ ಘಟ್ಟಗಳಿಗೆ ಹಾನಿ. ಶರಾವತಿ ಪಂಪ್ ಸ್ಟೋರೇಜ್ಗೆ ಕೇಂದ್ರ ನಿರಾಕರಣೆ. ಕೇಂದ್ರ ನೀಡಿದ ವರದಿಯಲ್ಲಿತ್ತು ಮರಣ ಮೃದಂಗ. ಪಶ್ಚಿಮ ಘಟ್ಟ ಅನೇಕ ವಿವಿಧ ಸಸ್ಯ ಸಂಪತ್ತು, ದೈತ್ಯಾಕಾರದ ಬಂಡೆಗಳು, ಕಡಿದಾದ ಇಳಿಜಾರು, ಫಲವತ್ತಾದ ಮಣ್ಣು, ಶತಮಾನ ಕಳೆದಿರೋ ಮರಗಳು, ಹಾಗೆ ನಮ್ಮ ಸರ್ಕಾರಗಳು ಅಳಿವಿನಂಚಿನಲ್ಲಿರುವ ಪ್ರಾಣಿ ಎಂದು ಗುರುತಿಸುವ ಸಿಂಗಳಿಕ ಕಂಡುಬರುವುದು ಇದೇ ಪಶ್ಚಿಮ ಘಟ್ಟದಲ್ಲಿ. ಕಾಡು ಬೆಳೆಸಿ ನಾಡು ಉಳಿಸಿ ಎಂದು ನೀತಿ ಪಾಠ ಮಾಡೋ ನಮ್ಮ ಸರ್ಕಾರಗಳು ಪಂಪ್ ಸ್ಟೋರೇಜ್ ನೆಪ ಹೇಳಿ ಹದಿನೈದು ಸಾವಿರ ಮರ ಕಡಿಯೋಕೆ ಮುಂದಾಗಿದ್ರಲ್ಲ, ನೆನೆಸ್ಕೊಂಡ್ರೇನೆ ನಗು ಬರುತ್ತೆ. ಇನ್ನು ಇದನ್ನೆಲ್ಲ ನೋಡ್ತಾ ಇದ್ರೆ ವಿನೇಶಕಾಲೇ ವಿಪರೀತ ಬುದ್ಧಿ ಎಂಬ ಮಾತು ಅಕ್ಷರಶಃ ನಿಜ ಎನಿಸಿಬಿಡುತ್ತೆ. ಇದನ್ನೆಲ್ಲ ಬಿಡಿ. ಅಂದಹಾಗೆ ನಾವು ಇಲ್ಲಿ ಹೇಳ್ತಾ ಇರೋ ವಿಷಯ ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ನ ಬಗ್ಗೆ. ಹೊಸನಗರದಿಂದ ದೂರದ ಬೆಂಗಳೂರಿಗೆ ನೀರು ಸರಬರಾಜು ಮಾಡಲು ಸರ್ಕಾರ ಕೈಗೊಂಡಿದ್ದ ಆ ಪ್ರಾಜೆಕ್ಟ್ನ ಬಗ್ಗೆ. ಇಲ್ಲಿ ಈ ನೀರು ಸರಬರಾಜು ಕಾರ್ಯಕ್ಕೆ ಕೇಂದ್ರ ಸರ್ಕಾರ ಬ್ರೇಕ್ ಹಾಕಿದೆ. ಹಾಗಿದ್ರೆ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಸಲ್ಲಿಸಿದ ಶರಾವತಿ ಪ್ರಾಜೆಕ್ಟ್ನಲ್ಲಿ ಏನಿತ್ತು? ರಾಜ್ಯಕ್ಕೆ ಕೇಂದ್ರ ಸರ್ಕಾರ ತಿರುಗುಬಾಣ ಹೂಡಿದ್ದೇಕೆ? ಒಂದ್ ವೇಳೆ ಶರಾವತಿ ಪ್ರಾಜೆಕ್ಟ್ಗೆ ಅನುಮತಿ ನೀಡಿದ್ರೆ ನಮ್ಮ ಪಶ್ಚಿಮ ಘಟ್ಟಗಳ ಜನರ ಪರಿಸ್ಥಿತಿ ಏನಾಗುತ್ತಿತ್ತು ಎನ್ನುವುದನ್ನ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ಇಲ್ಲಿ ಈ ಪ್ರಾಜೆಕ್ಟ್ಗೆ ಅನೇಕ ಪರಿಸರವಾದಿಗಳು ಮುಂದಿನ ಅನಾಹುತ ನೆನೆದು ರಾಜ್ಯ ಸರ್ಕಾರಕ್ಕೆ ಹಿಡಿ ಹಿಡಿ ಶಾಪ ಹಾಕಿದ್ರು. ನಮ್ಮ ಶಿವಮೊಗ್ಗ ಜಿಲ್ಲೆಯ ಶರಾವತಿ ಪಂಪ್ ಸ್ಟೋರೇಜ್ ಜಲವಿದ್ಯುತ್ ಯೋಜನೆಯ ಕುರಿತು ರಾಜ್ಯ ಸರ್ಕಾರ ಭಾರತದ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯಕ್ಕೆ ಒಂದು ವರದಿ ಸಲ್ಲಿಸಿತ್ತು. ಇಲ್ಲಿ ರಾಜ್ಯ ಸರ್ಕಾರ ಎಷ್ಟು ಕಾಡು ನಾಶ ಮಾಡುತ್ತೋ ಅಷ್ಟೇ ಕಾಡನ್ನ ಪರಿಹಾರವಾಗಿ ನೀಡಬೇಕು ಎಂದು ಕೇಂದ್ರ ಷರತ್ತು ವಿಧಿಸಿತ್ತು. ಇಲ್ಲಿ ರಾಜ್ಯ ಸರ್ಕಾರ ಪರಿಹಾರವಾಗಿ ನೀಡಲಾದ ಭೂಮಿ ಸಾಕಾಗುವುದಿಲ್ಲವಾದ್ದರಿಂದ ಯೋಜನೆಗೆ ಅನುಮತಿ ನೀಡಲು ಸಾಧ್ಯವಾಗುವುದಿಲ್ಲ ಎಂದು ಕೇಂದ್ರ ತಿಳಿಸಿದೆ.
ಕರ್ನಾಟಕ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರವು ಶಿವಮೊಗ್ಗವನ್ನು ಭೂಕುಸಿತ ಮತ್ತು ಪ್ರವಾಹಕ್ಕೆ ಗುರಿಯಾಗುವ ಜಿಲ್ಲೆಗಳಲ್ಲಿ ಒಂದು ಎಂದು ಪಟ್ಟಿ ಮಾಡಿರುವ ಸಮಯದಲ್ಲಿಯೇ ಈ ವರದಿ ಬಂದಿದೆ. ಪ್ರಾಜೆಕ್ಟ್ ಮಾಡಲು ಯೋಜನೆಯಲ್ಲಿ ಅರವತ್ತು ಡಿಗ್ರಿಗಳವರೆಗೆ ಕಡಿದಾದ ಇಳಿಜಾರು ಕಡಿತಗೊಳಿಸಬೇಕಾಗಿತ್ತು. ಇಲ್ಲಿ ಹೊಸ ರಸ್ತೆಗಳ ರಚನೆ ಮಾಡಬೇಕಿತ್ತು. ಅಸ್ತಿತ್ವದಲ್ಲಿರುವ ರಸ್ತೆಗಳನ್ನು ಅಗಲೀಕರಣ ಮಾಡಬೇಕಿತ್ತು. ಅದಕ್ಕಿಂತ ಮಿಗಿಲಾಗಿ ಹದಿನೈದು ಸಾವಿರಕ್ಕೂ ಹೆಚ್ಚು ಮರಗಳನ್ನು ಕಡಿಯುವುದು, ಭೂಗತ ಬಂಡೆಗಳನ್ನು ಸ್ಫೋಟಗೊಳಿಸಬೇಕಾಗುತ್ತದೆ. ಇಲ್ಲಿ ಪಶ್ಚಿಮ ಘಟ್ಟದಲ್ಲಿ ಹೆಚ್ಚಿನ ಮಳೆಯಾಗುವುದರಿಂದ ಕಡಿದಾದ ಇಳಿಜಾರು ಮತ್ತು ಮಣ್ಣಿನ ಒಡ್ಡುಗೊಳ್ಳುವಿಕೆಯಿಂದ ಈ ಪ್ರದೇಶವು ಭೂಕುಸಿತಕ್ಕೆ ಗುರಿಯಾಗುತ್ತದೆ ಎಂದು ವರದಿ ಹೇಳಿದೆ. ಶರಾವತಿ ಯೋಜನೆ ಜಾರಿಯಾದರೆ ಪಶ್ಚಿಮ ಘಟ್ಟ ಸರ್ವನಾಶ. ವರದಿ ಬಗ್ಗೆ ನೀವೇನಾದ್ರೂ ಕೇಳಿದ್ರೆ ಶಾಕ್ ಆಗ್ತೀರಾ. ಇಲ್ಲಿ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯು ಎರಡು ಜಲಾಶಯವನ್ನು ಹೊಂದಿದೆ. ಐನೂರು ಮೀಟರ್ ಆಳದ ಮೂರು ಪಾಯಿಂಟ್ ಎರಡು ಕಿಲೋಮೀಟರ್ನ ಒಂಬತ್ತು ವ್ಯಾಸದ ಭೂಗತ ಸುರಂಗಗಳ ನಿರ್ಮಾಣಕ್ಕಾಗಿ ಬಂಡೆಗಳನ್ನು ಕೊರೆಯುವುದು ಮತ್ತು ಸ್ಫೋಟಿಸುವುದು ಪರಿಸರಕ್ಕೆ ಮಾತ್ರವಲ್ಲದೆ ಮಾನವ ವಾಸಸ್ಥಳಗಳಿಗೂ ಹಾನಿಕಾರಕವಾಗಿದೆ ಎಂದು ವರದಿ ತಿಳಿಸಿದೆ. ಇಲ್ಲಿ ಮೇ ಏಳರಿಂದ ಒಂಬತ್ತರವರೆಗೆ ತಂಡವು ಯೋಜನಾ ಸ್ಥಳಗಳಿಗೆ ಭೇಟಿ ನೀಡಿತ್ತು. ಎರಡು ಸಾವಿರ ಎಂ ಡಬ್ಲ್ಯೂ ವಿದ್ಯುತ್ ಉತ್ಪಾದಿಸುವ ಮತ್ತು ಸಂಗ್ರಹಿಸುವ ಯೋಜನೆಗಾಗಿ ಸಾಗರ, ಶಿವಮೊಗ್ಗ ಮತ್ತು ಹೊನ್ನಾವರ ಅರಣ್ಯ ಭಾಗಗಳಲ್ಲಿ ಐವತ್ನಾಲ್ಕು ಪಾಯಿಂಟ್ ನೂರ ಐವತ್ತೈದು ಹೆಕ್ಟೇರ್ ಅರಣ್ಯ ಭೂಮಿಗೆ ಅನುಮತಿ ಕೋರಿ ರಾಜ್ಯದ ಇಂಧನ ಇಲಾಖೆಯು ಕರ್ನಾಟಕ ಅರಣ್ಯ ಮತ್ತು ಪರಿಸರ ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಿತ್ತು. ಈ ಯೋಜನೆಯನ್ನು ಕರ್ನಾಟಕದ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ಕಾರ್ಯಗತಗೊಳಿಸುತ್ತದೆ. ಇಲ್ಲಿ ಪಶ್ಚಿಮ ಘಟ್ಟ ಪ್ರದೇಶವು ಭಾರತಕ್ಕೆ ಒಂದು ಪ್ರಮುಖ ಜಲಾನಯನ ಪ್ರದೇಶವಾಗಿದೆ. ಇನ್ನು ಈ ಪ್ರದೇಶದಲ್ಲಿ ಪಶ್ಚಿಮಕ್ಕೆ ಹರಿಯುವ ಮೂವತ್ತೇಳು ಮತ್ತು ಮೂರು ಪೂರ್ವಕ್ಕೆ ಹರಿಯುವ ನದಿಗಳಿವೆ. ಇಲ್ಲಿ ಪಶ್ಚಿಮ ಘಟ್ಟಗಳ ಮಧ್ಯಭಾಗವು ಭತ್ತ, ಕಾಫಿ, ಚಹಾ, ಏಲಕ್ಕಿ, ಮೆಣಸು, ಅಡಿಕೆ ಮತ್ತು ಇತರ ಬೆಳೆಗಳ ಕೃಷಿಗೆ ಹೆಸರುವಾಸಿಯಾಗಿದೆ. ಈ ಯೋಜನೆಗಳು ಈ ಪ್ರದೇಶದ ಮೇಲೆ ಬೀರುವ ಪರಿಣಾಮವನ್ನು ನಿರ್ಧರಿಸಲು ಯಾವುದೇ ಅಧ್ಯಯನಗಳನ್ನು ನಡೆಸಿಲ್ಲ ಎಂದು ವರದಿ ತಿಳಿಸಿದೆ. ಉತ್ತರ ಕನ್ನಡದಲ್ಲಿ ವಿವಿಧ ಯೋಜನೆಗಳಿಗಾಗಿ ಹದಿನೆಂಟು ಸಾವಿರ ಹೆಕ್ಟೇರ್ಗೂ ಅಧಿಕ ಹೆಚ್ಚು ಅರಣ್ಯ ಭೂಮಿಯನ್ನು ಈ ಹಿಂದೆ ಕೆಪಿಸಿಎಲ್ಗೆ ಗುತ್ತಿಗೆ ನೀಡಲಾಗಿದೆ.
ಈ ಕುರಿತು ಕೇಂದ್ರದಿಂದ ಪರಿಶೀಲನೆಗೆಂದು ಪಶ್ಚಿಮ ಘಟ್ಟಕ್ಕೆ ಆಗಮಿಸಿದ್ದ ತಂಡ ತಿಳಿಸಿದೆ. ಯೋಜನೆಗೆ ಅರಣ್ಯ ತೆರವುಗೊಳಿಸುವ ಪ್ರಸ್ತಾವನೆಯನ್ನು ವರದಿಯಲ್ಲಿ ತಿರಸ್ಕರಿಸಲಾಗಿದೆ. ರಾಷ್ಟ್ರೀಯ ವನ್ಯಜೀವಿ ಮಂಡಳಿಯ ತಂಡವು ಇನ್ನೂ ಯೋಜನಾ ಸ್ಥಳಗಳಿಗೆ ಪರಿಶೀಲಿಸಬೇಕಾಗಿದೆ. ರಾಜ್ಯದಲ್ಲಿ ವನ್ಯಜೀವಿ ಮಂಡಳಿಯು ಕೆಲವು ಷರತ್ತುಗಳೊಂದಿಗೆ ಯೋಜನೆಗೆ ಅನುಮತಿಸಿದ್ರೂ ಅದು ಒತ್ತಡದಲ್ಲಿ ಮಾಡಲಾಗಿದೆ. ಅದೇನೇ ಇದ್ರೂ ಇಲ್ಲಿ ಕುಡಿಯೋ ನೀರು ಬೆಂಗಳೂರಿಗೆ ಹೋದ್ರೆ ಸರಿಸುಮಾರು ಇಪ್ಪತ್ತೈದರಿಂದ ಐವತ್ತು ಲಕ್ಷ ಜನರಿಗೆ ಅನುಕೂಲವಾಗುತ್ತದೆ ಎನ್ನುವುದು ಸರ್ಕಾರದ ಹಗಲುಗನಸು. ಇನ್ನು ಒಂದು ಲಕ್ಷ ಜನರನ್ನು ಗಮನದಲ್ಲಿಟ್ಟುಕೊಳ್ಳುವ ನಮ್ಮ ಸರ್ಕಾರಗಳು ಪರಿಸರ ನಾಶದಿಂದಾಗಿ ಕಷ್ಟ ಅನುಭವಿಸಬೇಕಾದ ಕೋಟ್ಯಾಂತರ ಜನರನ್ನು ಮರೆತಿದೆಯೇ ಎನ್ನುವುದು ಸಾರ್ವಜನಿಕರ ವಾದವಾಗಿದೆ. News room Kannada medium twenty four into seven.